ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ BK Ramapraveen, Janata Ayurveda Hassan. ಓಂ ನಮಾಮಿ ಧನ್ವಂತರಿ ಮಾದಿದೇವಂ ಸುರಾಸುರೈರ್ವಂದಿತ ಪಾದಪದ್ಮಂ ಲೋಕೆ ಜರಾರುಗ್ಭಯ ಮೃತ್ಯುನಾಶಂ ಧಾತಾರಮೇಶಂ ವಿವಿಧೌಷಧೀನಾ ಧನ್ವಂತರಿ ರಮಾನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತಾರಂ ವಂದೇ ಪೀಯೂಷದಾಯಕಂ. ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಾಃ. ಓಂ ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೊಬ್ಬರು 5 ವರ್ಷದ ಒಳಗಿನ ಮಕ್ಕಳಲ್ಲಿ ಯಾವ ಯಾವ ಆಹಾರವನ್ನು ನೀಡಬೇಕು ತಿಳಿಸ್ಕೊಡಿ ಡಾಕ್ಟ್ರೆ ಅಂತ ಒಂದು ಮನವಿಯನ್ನು ಮಾಡಿದ್ದಾರೆ. ಆ ಒಂದು ಮನವಿಯನ್ನು ಪರಿಗಣಿಸಿ ಈ ಒಂದು ಸಂಚಿಕೆಯನ್ನು ಮಾಡ್ತಾ ಇದ್ದೀನಿ ವೀಕ್ಷಕರೇ. ಈ ಒಂದು ಸಂಚಿಕೆಯಲ್ಲಿ 5 ವರ್ಷದ ಒಳಗಿನ ಮಕ್ಕಳಲ್ಲಿ ಯಾವ ಆಹಾರವನ್ನು ನೀಡಬೇಕು ಅನ್ನೋ ವಿಷಯದ ಜೊತೆಗೆ ಅದನ್ನು ತಿಳಿಸಿಕೊಡುವುದರ ಜೊತೆಗೆ ನವಜಾತ ಶಿಶುವಿನ ಆರೈಕೆ ಹಾಗೂ ಆಹಾರ ಕ್ರಮ ಯಾವ ರೀತಿ ಇರಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಮೊದಲಿಗೆ ಮಗು ಜನನವಾದ ನಂತರ 6 ತಿಂಗಳವರೆಗೆ ತಾಯಿಯ ಹಾಲನ್ನು ಬಿಟ್ಟು ಬೇರೆ ಯಾವುದೇ ಒಂದು ಮೇಲಿನ ಆಹಾರವನ್ನು ಕೊಡಬಾರದು. ಯಾಕಂದರೆ ತಾಯಿಯ ಹಾಲು ಅಮೃತಕ್ಕೆ ಸಮಾನ ಅಂತ ಹೇಳಿದ್ದಾರೆ. ಆದ್ದರಿಂದ ತಾಯಿಯ ಹಾಲಲ್ಲಿ ಎಲ್ಲ ರೀತಿಯ ಪೋಷಕಾಂಶಗಳಿರೋದ್ರಿಂದ ತಾಯಿಯ ಹಾಲನ್ನ ಅಮೃತಕ್ಕೆ ಸಮಾನ ಅಂತ ಹೇಳಿದ್ದಾರೆ. ಆದರೆ ನಾನು ಹೇಳ್ತಾ ಇದ್ದೀನಿ, ತಾಯಿಯ ಹಾಲು ಅಮೃತಕ್ಕೆ ಸಮಾನ ಅಲ್ಲ, ತಾಯಿಯ ಹಾಲು ಅಮೃತನೇ. ಆದ್ದರಿಂದ ಪ್ರತಿಯೊಬ್ಬರು ಮಕ್ಕಳಿಗೆ 6 ತಿಂಗಳ ಒಳಗೆ ಮಕ್ಕಳಿಗೆ ತಾಯಿಯ ಹಾಲನ್ನು ಬಿಟ್ಟು ಮೇಲಿನ ಆಹಾರ ನೀಡಬಾರದು. 6 ತಿಂಗಳಾದಮೇಲೆ ಯಾವ ರೀತಿಯ ಆಹಾರವನ್ನು ನೀಡಬೇಕು ಅಂತಂದರೆ, ನಮ್ಮ ದೇಹದ ಒಂದು ಬೆಳವಣಿಗೆಗೆ ಅಗತ್ಯವಾಗಿ ಇರ್ತಕ್ಕಂತಹ ಪೋಷಕಾಂಶಗಳು ಇರ್ತಕ್ಕಂಥ ಆಹಾರ ಪದಾರ್ಥಗಳನ್ನ ಕೊಡಬೇಕಾಗ್ತದೆ. ಈ ಆಹಾರ ಪದಾರ್ಥಗಳನ್ನು 6 ಬಗೆಯಾಗಿ ವಿಂಗಡಣೆ ಮಾಡಿದ್ದಾರೆ. ಮೊದಲನೆಯದು ಧಾನ್ಯಗಳು ಹಾಗೂ ಕಾಳು ಬೇಳೆಗಳು, ಎರಡನೆಯದು ತರಕಾರಿ ಹಾಗೂ ಹಣ್ಣುಗಳು, ಮೂರನೆಯದು ಹಾಲು ಹಾಗೂ ಹಾಲಿನ ಉತ್ಪನ್ನಗಳು, ನಾಲ್ಕನೆಯದು ಕೊಬ್ಬು ಹಾಗೂ ತೈಲಗಳು ಅಂದರೆ ಹೆಲ್ತಿ ಫ್ಯಾಟ್ಸ್ ಆ್ಯಂಡ್ ಆಯಿಲ್ಸ್, ಐದನೆಯದು ಸಕ್ಕರೆ ಹಾಗೂ ಬೆಲ್ಲ, ಆರನೆಯದು ಮೊಟ್ಟೆ ಹಾಗೂ ಮಾಂಸಾಹಾರ. ಈ 6 ರೀತಿಯ ಆಹಾರ ಪದಾರ್ಥಗಳಲ್ಲಿ ಮನುಷ್ಯನ ಒಂದು ಬೆಳವಣಿಗೆಗೆ ಸಹಕಾರಿಯಾಗಿರ್ತಕ್ಕಂತಹ ಪೋಷಕಾಂಶಗಳು ಅಡಗಿದೆ. ಆದ್ದರಿಂದ ಇವುಗಳನ್ನ ಸೇವನೆ ಮಾಡಬೇಕಾಗ್ತದೆ. ಆದರೆ ಮಕ್ಕಳಲ್ಲಿ ಯಾವ ರೀತಿಯ ಒಂದು ಆಹಾರವನ್ನು ನಾವು ಕೊಡಬೇಕಾಗ್ತದೆ ಮಕ್ಕಳಿಗೆ ಅಂತಂದರೆ, ಮೊದಲನೆಯದು ನಾರಿನಂಶ ಹೆಚ್ಚಿರ್ತಕ್ಕಂತಹ ಆಹಾರ ಪದಾರ್ಥವನ್ನು ಕೊಡಬೇಕು. ಅಂದರೆ ಫೈಬರ್ ಅಂಶ ಇರ್ತಕ್ಕಂತಹ ಆಹಾರ ಪದಾರ್ಥವನ್ನು ಕೊಡಬೇಕಾಗ್ತದೆ. ಯಾಕಂದರೆ 100ಕ್ಕೆ 100 ಮಕ್ಕಳಲ್ಲೂ ಕಾಡುವ ಒಂದು ಸಾಮಾನ್ಯ ಸಮಸ್ಯೆ ಅಂದರೆ ಮಲಬದ್ಧತೆ. ಯಾಕಂದರೆ ಮಕ್ಕಳಲ್ಲಿ ಇನ್ನೂ ಜೀರ್ಣಾಂಗ ವ್ಯವಸ್ಥೆ ಚೆನ್ನಾಗಿ ಡೆವಲಪ್ ಆಗಿರೋದಿಲ್ಲ, ಜೀರ್ಣಕ್ರಿಯೆ ಅಷ್ಟು ಸುಲಭವಾಗಿ ಆಗಿರೋದ್ರಿಲ್ಲ. ಈ ಜೀರ್ಣಾಂಗಗಳು ಡೆವಲಪ್ ಆಗಿಲ್ದಲೇ ಇರೋದ್ರಿಂದ ಜೀರ್ಣಕ್ರಿಯೆ ನಿಧಾನಗತಿಯಲ್ಲಿರ್ತದೆ. ಆದ್ದರಿಂದ ಮಲಬದ್ಧತೆ ಆಗೋ ಸಂಭವಗಳಿರ್ತದೆ. ಆದ್ದರಿಂದ ಈ ನಾರಿನಂಶ ಇರ್ತಕ್ಕಂಥ ಆಹಾರ ಪದಾರ್ಥಗಳನ್ನ, ಫೈಬರ್ ಅಂಶ ಇರ್ತಕ್ಕಂಥ ಆಹಾರ ಪದಾರ್ಥಗಳನ್ನ ಸೇವನೆ ಮಾಡೋದ್ರಿಂದ ಆಹಾರ, ಹಾಲಿರ್ಬೋದು, ಆಹಾರ ಇರ್ಬೋದು, ಸುಲಭವಾಗಿ ಜೀರ್ಣ ಆಗ್ತದೆ, ಮಲಬದ್ಧತೆ ಸಮಸ್ಯೆ ನಿವಾರಣೆಯಾಗ್ತದೆ, ಆರೋಗ್ಯವನ್ನು ಕಾಪಾಡಲು ಸಹಕಾರಿಯಾಗಿದೆ. ಎರಡನೆಯದು ಅಂತಂದರೆ ಕೊಬ್ಬು ಹಾಗೂ ತೈಲಿನ ಆಹಾರ ಅಂತಂದರೆ ಹೆಲ್ತಿ ಫ್ಯಾಟ್ಸ್ ಆ್ಯಂಡ್ ಆಯಿಲ್ಸು ಮಕ್ಕಳಿಗೆ ಕೊಡಲೇಬೇಕು. ಯಾಕಂದರೆ ನಮ್ಮ ದೇಹದಲ್ಲಿರ್ತಕ್ಕಂತಹ ಜೀವಕೋಶಗಳ ಪೊರೆಯನ್ನು ನಿರ್ಮಾಣ ಮಾಡುವುದರಲ್ಲಿ ಇದು ಸಹಕಾರಿಯಾಗಿದೆ. ಅಂತಂದರೆ cell membrane, cell wall ಅನ್ನು ಫಾರ್ಮೇಷನ್ ಮಾಡೋದ್ರಲ್ಲಿ ಈ ಹೆಲ್ತಿ ಫ್ಯಾಟ್ಸ್ ಆ್ಯಂಡ್ ಆಯಿಲ್ಸ್ ಪ್ರಮುಖ ಪಾತ್ರ ವಹಿಸ್ತದೆ. ಇದರಿಂದ ಇದು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸ್ತದೆ, ಆಹಾರಗಳನ್ನ ಜೀರ್ಣ ಆಗಲು ಸಹಕಾರಿಯಾಗಿದೆ, ಪೋಷಕಾಂಶಗಳನ್ನ ಅಬ್ಸರ್ವ್ ಮಾಡಿ ದೇಹದ ಬೆಳವಣಿಗೆಗೆ ತುಂಬಾ ಸಹಕಾರಿಯಾಗಿದೆ. ಈ ಒಂದು ಹೆಲ್ತಿ ಫ್ಯಾಟ್ಸ್ ಆ್ಯಂಡ್ ಆಯಿಲ್ಸ್ ಇರ್ತಕ್ಕಂಥ ಆಹಾರ ಪದಾರ್ಥಗಳು ಯಾವುದು ಅಂತಂದರೆ ಪ್ರಮುಖವಾಗಿ ತುಪ್ಪ, ಬೆಣ್ಣೆ, ಸಾಸಿವೆ ಎಣ್ಣೆ, ಅಗಸೆ ಬೀಜ, ವಾಲ್ನಟ್ ಈ ಥರದನ್ನೆಲ್ಲ ನಾವು ಕೊಡಬೇಕಾಗ್ತದೆ. ಮೂರನೆಯದು ಕ್ಯಾಲ್ಶಿಯಂ. ಕ್ಯಾಲ್ಶಿಯಂ ಅಂತಂದರೆ ಮೂಳೆ ಬೆಳವಣಿಗೆ ಸಹಾಯಕವಾಗಿರ್ತಕ್ಕಂಥ ಒಂದು ಪೋಷಕಾಂಶ. ಯಾವಾಗ ಕ್ಯಾಲ್ಶಿಯಂ ಚೆನ್ನಾಗಿರ್ತದೋ ಮೂಳೆ ಗಟ್ಟಿಯಾಗ್ತದೆ, ಸದೃಢವಾಗ್ತದೆ. ನಾವು ಮಕ್ಕಳಲ್ಲಿ ಎಳೆ ಮೂಳೆ ಇರ್ತಕ್ಕಂಥ ಸಂದರ್ಭದಲ್ಲಿ ಮಕ್ಕಳಲ್ಲಿ ಎಳೆ ಮೂಳೆ ಇರಬೇಕಾದ್ರೆ ಈ ಕ್ಯಾಲ್ಶಿಯಂ ಅಂಶಗಳನ್ನ ನಾವು ಚೆನ್ನಾಗಿ ಕೊಡ್ತು ಅಂತಂದರೆ ಮುಂದಿನ ದಿನಗಳಲ್ಲಿ ಮಕ್ಕಳ ಬೆಳವಣಿಗೆ ಚೆನ್ನಾಗಾಗ್ತದೆ, ಮೂಳೆಗಳು ಸದೃಢವಾಗಿ ಮಕ್ಕಳಿಗೆ ದೊಡ್ಡವರಾದ ಮೇಲೆ ಯಾವುದೇ ರೀತಿಯ ಮೂಳೆ ಸಂಬಂಧಿ ಕಾಯಿಲೆಗಳು ಬರೋದಿಲ್ಲ. ಆದ್ದರಿಂದ ಈ ಕ್ಯಾಲ್ಶಿಯಂ ಅಧಿಕವಾಗಿರ್ತಕ್ಕಂಥ ಆಹಾರ ಪದಾರ್ಥಗಳನ್ನ ನೀಡಬೇಕು. ಹಾಗಾದರೆ ಈ ಕ್ಯಾಲ್ಶಿಯಂ ಅಧಿಕವಾಗಿರ್ತಕ್ಕಂತಹ ಆಹಾರ ಪದಾರ್ಥಗಳು ಯಾವುದು? ಹಾಲು ಹಾಗೂ ಹಾಲಿನ ಉತ್ಪನ್ನಗಳು ಹಾಗೂ ಹಸಿರು ಎಲೆ ಇರ್ತಕ್ಕಂತಹ ತರಕಾರಿಗಳು, ಅಂದರೆ ಗ್ರೀನ್ ಲೀಫಿ ವೆಜಿಟೇಬಲ್ಸ್ ಅಂತ ಹೇಳ್ತಾರೆ, ಸೊಪ್ಪು ತರಕಾರಿಗಳನ್ನ ನೀಡಬೇಕಾಗ್ತದೆ. ಹಾಗೂ ಬೀನ್ಸ್ ಹಾಗೂ ಈ ಒಂದು ರಾಗಿ, ಅದರ ಜೊತೆಗೆ ಈ ಎಳ್ಳು ಬೀಜ ಇದೆಲ್ಲದು ನೀಡಬೇಕಾಗ್ತದೆ. ನಾಲ್ಕನೆಯದು ಕಬ್ಬಿಣಾಂಶ ಇರತಕ್ಕಂತಹ ಆಹಾರ ಪದಾರ್ಥಗಳನ್ನ ಕೊಡಬೇಕು. ಕಬ್ಬಿಣಾಂಶಗಳ ಆಹಾರ ಪದಾರ್ಥ ಏನು ಕೊಡಬೇಕು ಅಂದರೆ ರಕ್ತದಲ್ಲಿ ಕಬ್ಬಿಣಾಂಶ ಹಾಗೂ ಹಿಮೋಗ್ಲೋಬಿನ್ ಫಾರ್ಮೇಷನ್ ಆಗಬೇಕು ಅಂತಂದರೆ ಈ ಒಂದು ಕಬ್ಬಿಣಾಂಶದ ಆಹಾರ ಪದಾರ್ಥಗಳು ಅತ್ಯಗತ್ಯ. ಇದು ಯಾವಾಗ ರಕ್ತ ಚೆನ್ನಾಗಿರ್ತದೋ, ಹಿಮೋಗ್ಲೋಬಿನ್ ಚೆನ್ನಾಗಿರ್ತದೋ, ಕಬ್ಬಿಣಾಂಶ ಒಂದು ಐರನ್ ಚೆನ್ನಾಗಿರ್ತದೋ, ಐರನ್ ಕಂಟೆಂಟು ಈ ಒಂದು ರಕ್ತದಲ್ಲಿ, ಇದು ಆರೋಗ್ಯವನ್ನು ಸೂಚಿಸ್ತದೆ, ರೋಗ ನಿರೋಧಕ ಶಕ್ತಿ ಹೆಚ್ಚಿಸ್ತದೆ. ಆದ್ದರಿಂದ ರಕ್ತ ಚೆನ್ನಾಗಿತ್ತು ಅಂದರೆ ಯಾವ ಕಾಯಿಲೆನೂ ಇರೋದಿಲ್ಲ. ಇದಕ್ಕೆ ಯಾವ್ಯಾವ ರೀತಿ ಒಂದು ಆಹಾರ ಪದಾರ್ಥಗಳನ್ನ ನಾವು ಸೇವನೆ ಮಾಡಬೇಕು ಅಂತಂದರೆ ಹಸಿರು ಸೊಪ್ಪು ತರಕಾರಿಗಳನ್ನ ಸೇವನೆ ಮಾಡಬೇಕಾಗ್ತದೆ. ಕಮಲದ ಬೇರು ಅಂತಂದರೆ ಲೋಟಸ್ ರೂಟ್ ಅದನ್ನು ಸೇವನೆ ಮಾಡಬೇಕಾಗ್ತದೆ. ಏಪ್ರಿಕಾಟ್ ಅಂತ ಹೇಳ್ತಾರೆ ಅದನ್ನು, ಹಾಗೂ ಖರ್ಜೂರ, ಕೊತ್ತಂಬರಿ ಸೊಪ್ಪು, ನೆಲಗಡಲೆ ಬೀಜ, ಬೀಟ್ರೂಟ್ ಈ ಥರದ್ದೆಲ್ಲ ಆಹಾರ ಪದಾರ್ಥಗಳನ್ನ ನಾವು ಸೇವನೆ ಮಾಡಬೇಕಾಗ್ತದೆ.
ಹಾಗಾದರೆ ಮಕ್ಕಳಲ್ಲಿ 6 ತಿಂಗಳ ನಂತರ ಯಾವ ಆಹಾರ ಸೇವನೆ ಮಾಡಬೇಕು ಅಂದರೆ, 6 ತಿಂಗಳ ನಂತರ ಮಕ್ಕಳಿಗೆ ತಾಯಿ ಹಾಲು ಒಂದೇ ಸಾಕಾಗೋದಿಲ್ಲ, ಅದರ ಜೊತೆಗೆ ಮೇಲಿನ ಆಹಾರ ಅಗತ್ಯವಾಗಿ ಬೇಕಾಗ್ತದೆ. ಆ ಒಂದು ಆಹಾರ ಯಾವುದು ಅಂತಂದರೆ ದ್ರವಾಂಶ ಇರ್ತಕ್ಕಂಥ ಆಹಾರ ಪದಾರ್ಥಗಳನ್ನ ಕೊಡಬೇಕು. ಮಕ್ಕಳಲ್ಲಿ 6 ತಿಂಗಳಿಂದ 8 ತಿಂಗಳವರೆಗೆ ಲಿಕ್ವಿಡ್ ಫಾರ್ಮಲ್ಲಿರ್ತಕ್ಕಂಥ ಆಹಾರವನ್ನು ಕೊಡಬೇಕು. ಯಾವುದು ಅಂತಂದರೆ ನಾವು ರಾಗಿ, ಗೋಧಿ, ಹೆಸರುಕಾಳು, ಜೋಳ ಈ ಎಲ್ಲದನ್ನು ತಗೊಂಡು ಚೆನ್ನಾಗಿ ತೊಳೆದು ಅದನ್ನು ಮೊಳಕೆ ಬರೆಸಿ ನೆರಳಿನಲ್ಲಿ ಒಣಗಿಸಿ ಹುರಿದು ಕುಟ್ಟಿ ಪುಡಿ ಮಾಡಿ ಏರ್ ಟೈಟ್ ಕಂಟೈನರ್ನಲ್ಲಿ ಇಡಬೇಕು. ಅಂದರೆ ಗಾಳಿ ಆಡದಲ್ಲೇ ಇರ್ತಕ್ಕಂಥ ಒಂದು ಡಬ್ಬಿನಲ್ಲಿ ಶೇಖರಣೆ ಮಾಡಿಡಬೇಕು. ತದನಂತರ ಹಾಲನ್ನು ಚೆನ್ನಾಗಿ ತಗೊಂಡು ಹಾಲನ್ನು ಚೆನ್ನಾಗಿ ಕುದಿಸಿ ಹಾಲಿಗೆ ಈ ಒಂದು ಮಿಶ್ರಣವನ್ನು ಹಾಕಿ ಅದರ ಜೊತೆಗೆ ಬೆಲ್ಲ ಹಾಕಿ ಪಾಯಸದ ಥರ ಮಾಡಿ ಲಿಕ್ವಿಡ್ ಫಾರಮಲ್ಲಿ ಮಕ್ಕಳಿಗೆ ಕೊಡೋದ್ರಿಂದ ತಾಯಿಯ ಹಾಲು ಕೊಡ್ತಾ ಇರಬೇಕು. ಮಧ್ಯ ಮಧ್ಯ ಈ ಒಂದು ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಈ ಒಂದು ಪಾಯಸದ ರೂಪದಲ್ಲಿ ಇದು ಕೊಡೋದ್ರಿಂದ ಮಕ್ಕಳಲ್ಲಿ ಬೆಳವಣಿಗೆ ಚೆನ್ನಾಗಿ ಆಗ್ತದೆ. ಇನ್ನು 8 ತಿಂಗಳಿಂದ 1 ವರ್ಷದವರೆಗೆ ಯಾವ ರೀತಿ ಆಹಾರ ಕೊಡಬೇಕು ಅಂದರೆ ಸೆಮಿ ಸಾಲಿಡ್ ಆಹಾರವನ್ನು ಕೊಡಬೇಕಾಗ್ತದೆ. ಇದಕ್ಕೇನು ಮಾಡಬೇಕು ಅಂತಂದರೆ ರಾಗಿ, ಗೋಧಿ, ಜೋಳ, ಅಕ್ಕಿ ಇದನ್ನು ಚೆನ್ನಾಗಿ ತೊಳೆದು ಮೊಳಕೆ ಬರೆಸಿ ನೆರಳಲ್ಲಿ ಒಣಗಿಸಿ ತದನಂತರ ಹುರಿದು ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿರಬೇಕು. ಈ ಒಂದು ಪುಡಿಯನ್ನು ಜೊತೆಗೆ ರಾತ್ರಿ ನೆನೆಸಿಟ್ಟ ಬಾದಾಮಿಯನ್ನು ಮಾರನೇ ದಿನ ತೆಗೆದು ಸಿಪ್ಪೆಯನ್ನು ತೆಗೆದು ಚೆನ್ನಾಗಿ ಜಜ್ಜಿ ಗ್ರೈಂಡ್ ಮಾಡಿ ಅದರ ಜೊತೆಗೆ ಹಾಲನ್ನು ಮಿಶ್ರಣ ಮಾಡಿ ಹಾಲಿನಲ್ಲಿ ಈ ಬಾದಾಮಿ ಹಾಕಿ ಜೊತೆಗೆ ಆ ಒಂದು ಮಿಶ್ರಣವನ್ನು ಹಾಕಿ ಸೆಮಿ ಸಾಲಿಡ್ ರೂಪದಲ್ಲಿ ಮಾಡಿ ಸಜ್ಜಿಗೆ ಥರ ಮಾಡಿ ಕೊಡೋದ್ರಿಂದ ಮಕ್ಕಳಲ್ಲಿ ಒಂದು ಬೆಳವಣಿಗೆ ಚೆನ್ನಾಗಾಗ್ತದೆ, ಆರೋಗ್ಯವನ್ನು ಹೆಚ್ಚಿಸ್ತದೆ, ಪೌಷ್ಟಿಕಾಂಶಗಳು ಸಿಗ್ತದೆ. ಇದರ ಜೊತೆಗೆ ಆಹಾರದ ಮಧ್ಯದಲ್ಲಿ ಬೆಳಗ್ಗೆ ಏನು ಮಾಡಬೇಕು ಅಂದರೆ ಸೇಬನ್ನು ಸಿಪ್ಪೆ ತೆಗೆದುಬಿಟ್ಟು ಚೆನ್ನಾಗಿ ಬೇಯಿಸಿ ಅದನ್ನು ಕ್ರಷ್ ಮಾಡಿಬಿಟ್ಟು ಸೇಬನ್ನು ಕೊಡಬೇಕು. ಮಧ್ಯಾಹ್ನದೊತ್ತು ಆಲೂಗೆಡ್ಡೆಯನ್ನು ಸಿಪ್ಪೆಯನ್ನು ತೆಗೆದು ಚೆನ್ನಾಗಿ ಬೇಯಿಸಿ ಚೆನ್ನಾಗಿ ಕ್ರಷ್ ಮಾಡಿಬಿಟ್ಟು ಅದ್ರ ಜೊತೆಗೆ ಚಿಟಿಕೆ ಉಪ್ಪನ್ನು ಹಾಕ್ಬಿಟ್ಟು ಕೊಡಬೇಕಾಗ್ತದೆ. ಸಾಯಂಕಾಲದೊತ್ತು ಈ ಕ್ಯಾರೆಟನ್ನು ಚೆನ್ನಾಗಿ ಸಿಪ್ಪೆ ಸುಲಿದು ಅದನ್ನು ಬೇಯಿಸಿ ಕ್ಯಾರೆಟನ್ನು ಸ್ಮ್ಯಾಶ್ ಮಾಡಿಕೊಡ್ಬೇಕು. ಇದರ ಜೊತೆಗೆ ಸಾಯಂಕಾಲ ರಾತ್ರಿ ಹೊತ್ತು ಬಾಳೆಹಣ್ಣು ಕೊಡಬೇಕಾಗ್ತದೆ. ಬಾಳೆಹಣ್ಣು ಅಂತಂದರೆ ಏಲಕ್ಕಿ ಬಾಳೆಹಣ್ಣು ಶ್ರೇಷ್ಠ. ಯಾಕೆಂತಂದರೆ ಇದು ವಿರೋಧ ಆಗೋದಿಲ್ಲ. ಆದ್ದರಿಂದ ಈ ಏಲಕ್ಕಿ ಬಾಳೆಹಣ್ಣನ್ನ ಚೆನ್ನಾಗಿ ಕಿವುಚಿ ಕೊಡೋದ್ರಿಂದ ಮಕ್ಕಳಲ್ಲಿ ಮಲಬದ್ಧತೆ ನಿವಾರಣೆ ಆಗ್ತದೆ. ಏಲಕ್ಕಿ ಬಾಳೆಹಣ್ಣಲ್ಲಿ ಕಾರ್ಬೋಹೈಡ್ರೇಟ್ಸ್ ಅಧಿಕವಾಗಿರ್ತದೆ, ನಾರಿನಂಶ ಅಧಿಕವಾಗಿರ್ತದೆ, ಫೈಬರಸ್ ಅಂಶ. ಆದ್ದರಿಂದ ಮಕ್ಕಳಲ್ಲಿ ಮಲಬದ್ಧತೆ ಸಮಸ್ಯೆ ಆಗೋದಿಲ್ಲ. ಸುಲಭವಾಗಿ ಆಹಾರ, ಹಾಲು ಈ ಒಂದು ಮಿಶ್ರಣಗಳು ಎಲ್ಲದೂ ಆಹಾರ ಎಲ್ಲ ಚೆನ್ನಾಗಿ ಜೀರ್ಣವಾಗ್ತದೆ, ಬೆಳವಣಿಗೆಯಲ್ಲಿ ತುಂಬಾ ಸಹಕಾರಿಯಾಗಿದೆ.
ಇನ್ನು 1 ವರ್ಷದ ನಂತರ ಯಾವ ಆಹಾರ ಕೊಡಬೇಕು ಅಂದರೆ ಪ್ರತಿದಿನ 200 ಗ್ರಾಮ್ನಷ್ಟು ಕಾಳು, ಬೇಳೆಗಳು, ಧಾನ್ಯಗಳನ್ನ ಬೇಯಿಸಿ ಕೊಡಬೇಕಾಗ್ತದೆ. ಹಾಗೂ ಪ್ರದೇಶಕ್ಕನುಗುಣವಾಗಿ ಆಹಾರವನ್ನು ಕೊಡಬೇಕಾಗ್ತದೆ. ಯಾಕೆಂದರೆ ಉತ್ತರ ಭಾರತದ ಆಹಾರ ಪದ್ಧತಿನೇ ಬೇರೆ, ದಕ್ಷಿಣ ಭಾರತದ ಆಹಾರ ಪದ್ಧತಿನೇ ಬೇರೆ. ಅದೇ ರೀತಿ ಕರ್ನಾಟಕದಲ್ಲಿ ಉತ್ತರ ಕರ್ನಾಟಕದ ಆಹಾರ ಜೀವನ ಶೈಲಿನೇ ಬೇರೆ, ದಕ್ಷಿಣ ಕರ್ನಾಟಕದ ಆಹಾರ ಜೀವನ ಶೈಲಿನೇ ಬೇರೆ. ಉತ್ತರ ಕರ್ನಾಟಕದವ್ರದ್ದು ಆಹಾರ ಅಲ್ಲಿಯ ಜನಗಳಿಗೆ ಒಗ್ಗಿರ್ತದೆ, ದಕ್ಷಿಣ ಕರ್ನಾಟಕದ ಆಹಾರ ಇಲ್ಲಿಯ ಜನಗಳಿಗೆ ಒಗ್ಗಿರ್ತದೆ. ಆಯುರ್ವೇದದಲ್ಲಿ ಇದನ್ನು ಸಾತ್ಮ್ಯ ಅಂತ ಹೇಳ್ತಾರೆ, ನಮಗೆ ಒಗ್ಗಿರ್ತದೆ. ಆದ್ದರಿಂದ ರಾಗಿ, ಜೋಳ, ಅಕ್ಕಿ, ಈ ಒಂದು ಹೆಸರು ಕಾಳು ಇದನ್ನೆಲ್ಲ ಅದನ್ನು 6 ಕಪ್ ತಗೋಬೇಕು. 6 ಬಟ್ಟಲು ತಗೊಂಡು ಚೆನ್ನಾಗಿ ತೊಳೆದು ಮೊಳಕೆ ಬರೆಸಿ ಇದರಲ್ಲಿ ಯಾವ್ದಾರ ಒಂದು, ಈಗ ರಾಗಿ ತಗೋಬಹುದು 6 ಬಟ್ಲು, ಇಲ್ಲ ಅಂತಂದರೆ ಅಕ್ಕಿ, ಇಲ್ಲ ಅಂತಂದರೆ ಜೋಳ, ಇಲ್ಲ ಅಂತಂದರೆ ಗೋಧಿ, ಯಾವುದಾದ್ರೂ ಒಂದನ್ನು 6 ಬಟ್ಲು ತಗೊಂಡು ಚೆನ್ನಾಗಿ ತೊಳೆದು ಮೊಳಕೆ ಬರೆಸಿ ತದನಂತರ ಅದನ್ನು ಹುರಿದು, ಎಲ್ಲಿವರೆಗೂ ಹುರಿಬೇಕು ಅಂದರೆ ಘಮ ಬರೋವರೆಗೂ ಚೆನ್ನಾಗಿ ಹುರಿದು ತದನಂತರ ಅದನ್ನು ಕುಟ್ಟಿ ಪುಡಿ ಮಾಡಿ ಶೇಖರಣೆ ಮಾಡಿಟ್ಕೋಬೇಕು. ಇದರ ಜೊತೆಗೆ 1 ಕಪ್ಪು ಕಡಲೆಕಾಳು ಅಥವಾ ಹೆಸರು ಕಾಳನ್ನ ಚೆನ್ನಾಗಿ ತೊಳೆದು ಮೊಳಕೆ ಬರೆಸಿ ಇದನ್ನು ನೆರಳಿನಲ್ಲಿ ಒಣಗಿಸಿ ಕುಟ್ಟಿ ಚೆನ್ನಾಗಿ ಇದನ್ನು ಹುರಿದು ಕುಟ್ಟಿ ಪುಡಿ ಮಾಡಿ ಶೇಖರಣೆ ಮಾಡಿಟ್ಕೋಬೇಕು. ಇದ್ರ ಜೊತೆಗೆ 1 ಕಪ್ಪು ಕಡಲೆ ಬೀಜನೂ ಅಷ್ಟೇ ಇದನ್ನು ಚೆನ್ನಾಗಿ ಹುರಿದು ಪುಡಿ ಮಾಡಿ ಇಟ್ಕೋಬೇಕು. ಈ ಒಂದು ಮಿಶ್ರಣವನ್ನು ಮಾಡಿ ಇದನ್ನು ಹಾಲಲ್ಲಿ ಹಾಕ್ಕೊಂಡು ಚೆನ್ನಾಗಿ ಕುದಿಸಿ ಅದಕ್ಕೆ ಅಗತ್ಯವಾಗಿರ್ತಕ್ಕಂತಹ ಬೆಲ್ಲವನ್ನು ಹಾಕಿ ಮಿಶ್ರಣ ಮಾಡಿ ಪಾಯಸದ ರೂಪದಲ್ಲಿ ಸೇವನೆ ಮಾಡೋದ್ರಿಂದ ಮಕ್ಕಳ ಬೆಳವಣಿಗೆ ಸಹಕಾರಿಯಾಗಿದೆ. ಹಾಗೂ ಇದನ್ನು ದೋಸೆ ರೂಪದಲ್ಲೂ ಕೊಡಬಹುದು, ಉಂಡೆ ರೂಪದಲ್ಲೂ ಕೊಡ್ಬೋದು. ಇದನ್ನು ಸೇವನೆ ಮಾಡೋದ್ರಿಂದ ಮಕ್ಕಳ ಮಾನಸಿಕವಾಗಿ ದೈಹಿಕವಾಗಿ ಬೆಳವಣಿಗೆ ಸಹಕಾರಿಯಾಗಿದೆ. ಮಕ್ಕಳಲ್ಲಿ ಯಾವ ರೀತಿ ಈ ಒಂದು ಆಹಾರಗಳನ್ನ ನಾವು ಕೊಡ್ತೀವಲ್ಲ, 1 ವರ್ಷದ ನಂತರ ಮಕ್ಕಳಿಗೆ ಬೆಳಗ್ಗೆ ರಾಗಿ ಸರಿ ಕೊಟ್ಟರೆ ಮಧ್ಯಾಹ್ನ ಉಪ್ಪು ತುಪ್ಪದ ಅನ್ನ ಕೊಡಬೇಕು, ರಾತ್ರಿ ಮತ್ತೆ ರಾಗಿ ಸರಿ ಕೊಡಬೇಕು. ಉಪ್ಪು ತುಪ್ಪದ ಅನ್ನದ ಜೊತೆಗೆ ಒಂದಿನ ಬೇಳೆಕಟ್ಟನ್ನು ಹಾಕಿ ಮಿಶ್ರಣ ಮಾಡಿಕೊಡ್ಬೇಕು, ಇನ್ನೊಂದಿನ ಬೇಳೆಕಟ್ಟಿನ ಜೊತೆಗೆ ಬೇಯಿಸಿದ ತರಕಾರಿ ಹಾಕಿ ಕೊಡಬೇಕಾಗ್ತದೆ, ಇನ್ನೊಂದಿನ ಬೇಳೆಕಟ್ಟಿನ ಉಪ್ಪು ತುಪ್ಪದ ಜೊತೆಗೆ ಬೇಳೆಕಟ್ಟಿನ ಜೊತೆಗೆ ಸೊಪ್ಪು, ಬೇಯಿಸಿದ ಸೊಪ್ಪು ಹಾಕಿಕೊಡ್ಬೇಕಾಗ್ತದೆ. ಬೆಳಗ್ಗೆ ರಾಗಿ ಸೇರಿ, ಮಧ್ಯಾಹ್ನ ಈ ಉಪ್ಪು ತುಪ್ಪದ ಅನ್ನದ ಜೊತೆಗೆ ಬೇಳೆಕಟ್ಟಿನ ತರಕಾರಿ, ಬೇಳೆಕಟ್ಟಿನ ಸೊಪ್ಪು ಒಂದೊಂದು ದಿನ ಒಂದೊಂದು ರೀತಿ ಕೊಡಬೇಕಾಗ್ತದೆ. ರಾತ್ರಿ ಮತ್ತೆ ರಾಗಿ ಸರಿ ಕೊಡಬೇಕಾಗ್ತದೆ. ಈ ರಾಗಿ ಸರಿ ನಾವು ಕೊಡೋದ್ರಿಂದ ಚೆನ್ನಾಗಿ ನಿದ್ದೆ ಬರುತ್ತೆ ಮಕ್ಕಳಲ್ಲಿ, ಮಕ್ಕಳ ಬೆಳವಣಿಗೆ ಚೆನ್ನಾಗಾಗ್ತದೆ, ಆರೋಗ್ಯವನ್ನು ಕಾಪಾಡ್ತದೆ.
ಹಾಗಾದರೆ ಈ ಎಲ್ಲ ಆಹಾರವನ್ನು ನಾವು ಕೊಡಬೇಕಾದ್ರೆ ಗಮನಿಸಬೇಕಾದ ಅಂಶಗಳು ಯಾವ್ಯಾವುದು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಪ್ರಮುಖವಾಗಿ ನಾವು ಈ ಎಲ್ಲ ಮಕ್ಕಳಿಗೆ ಆಹಾರ ಕೊಡಬೇಕಾದ್ರೆ ಯಾವ್ಯಾವ ಅಂಶಗಳನ್ನ ನಾವು ಗಮನದಲ್ಲಿ ಇಟ್ಕೋಬೇಕು ಅಂದರೆ, ಮೊಟ್ಟ ಮೊದಲನೆಯದಾಗಿ ಶುಚಿತ್ವ. ಮಕ್ಕಳಿಗೆ ಕೊಡ್ತಕ್ಕಂತಹ ಆಹಾರದಲ್ಲಿ ಪಾತ್ರೆ ಶುಚಿಯಾಗಿರಬೇಕು ಹಾಗೂ ಕೊಡತಕ್ಕಂತಹವರು ಅವ್ರ ಕೈನ ಚೆನ್ನಾಗಿ ತೊಳ್ಕೊಂಡು ಶುಚಿಯಾಗಿರಬೇಕು. ಎರಡನೆಯದು ಪ್ರದೇಶಕ್ಕನುಗುಣವಾದ ಆಹಾರ. ನಾನೇನು ಹೇಳಿದೆ ಆವಾಗ, ಉತ್ತರ ಕರ್ನಾಟಕದ ಆಹಾರನೇ ಬೇರೆ, ದಕ್ಷಿಣ ಕರ್ನಾಟಕದ ಆಹಾರನೇ ಬೇರೆ. ಉತ್ತರ ಕರ್ನಾಟಕದ ಮಕ್ಕಳಲ್ಲಿ ಅಲ್ಲಿನ ಆಹಾರವನ್ನು ಅರಗಿಸ್ಕೊಳ್ತಕ್ಕಂಥ ಒಂದು ಶಕ್ತಿ ಇದ್ದರೆ, ದಕ್ಷಿಣ ಕರ್ನಾಟಕದ ಮಕ್ಕಳಲ್ಲಿ ಇಲ್ಲಿನ ಆಹಾರವನ್ನು ಅರಗಿಸ್ಕೊಳ್ತಕ್ಕಂಥ ಒಂದು ಶಕ್ತಿ ಇರ್ತದೆ. ಪ್ರದೇಶಕ್ಕನುಗುಣವಾದ ಆಹಾರವನ್ನು ಕೊಡಬೇಕಾಗ್ತದೆ. ಮೂರನೆಯದು, ಒಂದು ಬಾರಿ ಒಂದೇ ವಿಧವಾದ ಆಹಾರವನ್ನು ಕೊಡಬೇಕು. ಎಲ್ಲದನ್ನು ಮಿಶ್ರಣ ಮಾಡಿ ಈ ದೋಸೆನೂ ಕೊಡೋದು, ಉಂಡೆನೂ ಕೊಡೋದು, ಆ ಥರ ಎಲ್ಲ ಮಾಡೋಕ್ಕೆ ಹೋಗ್ಬಾರ್ದು. ಒಂದೇ ವಿಧವಾದ ಆಹಾರವನ್ನು ಕೊಡಬೇಕಾಗ್ತದೆ. ನಾಲ್ಕನೆಯದು, ಮಕ್ಕಳಲ್ಲಿ ಸ್ವಲ್ಪನೇ ಮೊದಲಿಗೆ ಸ್ವಲ್ಪ ಸ್ವಲ್ಪ ಆಹಾರ ಕೊಟ್ಟು ಕ್ರಮೇಣ ಅದನ್ನು ಹೆಚ್ಚು ಮಾಡ್ಕೊಂಡು ಹೋಗಬೇಕಾಗ್ತದೆ. ಐದನೆಯದು, ಒಂದೇ ಬಾರಿ ಜಾಸ್ತಿ ಆಹಾರ ಕೊಡಬಾರ್ದು. ಅಗತ್ಯಕ್ಕಿಂತ ಹೆಚ್ಚಾಗಿ ಒತ್ತಾಯಪೂರ್ವಕವಾಗಿ ಮಕ್ಕಳಿಗೆ ಆಹಾರವನ್ನು ನೀಡಬಾರ್ದು. ಆರನೆಯದು, ಆಹಾರ ಕೊಡಬೇಕಾದ್ರೆ ಆಗ ತಾನೇ ತಯಾರಿಸಿದ ಆಹಾರವನ್ನು ಕೊಡಬೇಕು. ಯಾವಾಗಲೂ ಮಾಡಿಟ್ಬಿಟ್ಟು ಯಾವಾಗಲೂ ಕೊಡಬಾರ್ದು ಆಹಾರನ. ಹಾಗೂ ಈ ಆಹಾರವನ್ನು ಕೊಡಬೇಕಾದ್ರೆ ನಾವು ಇದರ ಮಧ್ಯ ತಾಯಿಯ ಹಾಲನ್ನು ಕೊಡಬೇಕಾಗ್ತದೆ. ನಾನೀಗೇನು ಹೇಳಿದ್ದೀನಿ, ಯಾವ ರೀತಿ ಆಹಾರ ಕೊಡಬೇಕು, ಯಾವ ಒಂದು ಕ್ರಮದಲ್ಲಿ ಕೊಡಬೇಕು, ಹಾಗೂ ಒತ್ತಾಯಪೂರ್ವಕವಾಗಿ ಮಕ್ಕಳಿಗೆ ತಿನ್ಸಕ್ಕೆ ಹೋಗಬಾರ್ದು. ಒಂದೇ ಸತಿ ಜಾಸ್ತಿ ಆಹಾರ ಕೊಡೋಕ್ಕೆ ಹೋಗಬಾರ್ದು. ಶುಚಿಯಾಗಿರ್ತಕ್ಕಂಥ ಆಹಾರ ಕೊಡಬೇಕಾಗ್ತದೆ. ಹಾಗೂ ಈ ಎಲ್ಲ ಆಹಾರವನ್ನು ಕೊಡುವುದರ ಮಧ್ಯದಲ್ಲಿ ತಾಯಿಯ ಹಾಲನ್ನು ಕೊಡಬೇಕಾಗ್ತದೆ. ಆದ್ದರಿಂದ ಈ ಕ್ರಮವನ್ನು ನಾವು ಫಾಲೋ ಮಾಡಲೇಬೇಕು. ಇದಾದ ನಂತರ ಮಕ್ಕಳಲ್ಲಿ ಯಾವ ರೀತಿ ಒಂದು ಸ್ನಾನ ಮಾಡಿಸ್ಬೇಕು ಅಂತಂದರೆ, ಮೊದಲಿಗೆ ಮಕ್ಕಳಿಗೆ ಮೈಗೆಲ್ಲ ಎಣ್ಣೆ ಹಚ್ಚಬೇಕಾಗ್ತದೆ. ಎಣ್ಣೆ ಹಚ್ಚಿ ಮಸಾಜ್ ಮಾಡೋದ್ರಿಂದ, ತೈಲ ಅಭ್ಯಂಗ ಮಾಡೋದ್ರಿಂದ ಮಕ್ಕಳಲ್ಲಿ ಮಾಂಸಖಂಡಗಳು ರಿಲ್ಯಾಕ್ಸ್ ಆಗ್ತದೆ, ಮೂಳೆಗಳು ಚೆನ್ನಾಗಿ ಸದೃಢವಾಗ್ತದೆ, ರಕ್ತ ಸಂಚಾರ ಚೆನ್ನಾಗಾಗ್ತದೆ, ಮಕ್ಕಳ ಬೆಳವಣಿಗೆಗೆ ಸಹಕಾರಿಯಾಗಿದೆ. ತದನಂತರ ಸ್ನಾನ ಯಾವ ರೀತಿ ಮಾಡಿಸ್ಬೇಕು ಅಂತಂದರೆ, ಯಾವುದೇ ಒಂದು ರಾಸಾಯನಿಕ ಇರ್ತಕ್ಕಂತಹ ಸಾಬೂನುಗಳನ್ನ ಸೋಪ್ಗಳಲ್ಲಿ ಸ್ನಾನ ಮಾಡಿಸೋದಕ್ಕಿಂತನೂ ಹೆಸರು ಕಾಳು ಹಾಗೂ ಕಡಲೆ ಹಿಟ್ಟನ್ನು ತಗೊಂಡು ಸಮ ಪ್ರಮಾಣದಲ್ಲಿ ಪುಡಿ ಮಾಡಿ ಇಟ್ಕೊಂಡು ಇದರ ಜೊತೆಗೆ ಕಸ್ತೂರಿ ಅರಿಶಿಣವನ್ನು ಮಿಶ್ರಣ ಮಾಡಿ, ಇದರ ಜೊತೆಗೆ ಗೋಧಿ ಹಿಟ್ಟನ್ನು ಮಿಶ್ರಣ ಮಾಡಿ ಸ್ನಾನ ಮಾಡಿಸೋದ್ರಿಂದ ಈ ಮಕ್ಕಳಲ್ಲಿ ಬೆಳವಣಿಗೆ ಚೆನ್ನಾಗಿ ಆಗ್ತದೆ. ಆದ್ದರಿಂದ ಈ ಒಂದು ಸಂಚಿಕೆಯಲ್ಲಿ ಮಕ್ಕಳಿಗೆ ಯಾವ ರೀತಿಯ ಆಹಾರ, ಮಕ್ಕಳ ಆರೈಕೆ ಏನು, ಮಕ್ಕಳಿಗೆ ಏನು ಕೊಡಬೇಕು, ಯಾವ ವಯಸ್ಸಿನಲ್ಲಿ ಏನು ಕೊಡಬೇಕು, ಯಾವ ರೀತಿ ಸ್ನಾನ ಮಾಡಿಸ್ಬೇಕು, ಯಾವ ರೀತಿ ಅವಕ್ಕೆ ಆಹಾರ ಕೊಡಬೇಕಾದ್ರೆ ನಾವು ಗಮನದಲ್ಲಿ ಇಟ್ಕೊಳ್ಬೇಕಾದ ಅಂಶಗಳೇನು, ಈ ಎಲ್ಲ ವಿಷಯಗಳನ್ನು ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.